ಅಲಮಾರಿ ಬೊಂಡಾಸ್, ಒಂದೊಂದು ಊರಲ್ಲಿ ಒಂದೊಂದು ಹೆಸರು. ಪುಚ್ಚ ಪುಚ್ಚ, ಇದು ಎಂತೆಂಥ ಪ್ರೊನೌನ್ಸಿಯೇಷನ್. ಸ್ವಲ್ಪ ಕ್ಲೀನ್ ಆಗಲಿ ಅಂತೇಳಿ, ಕೊಳೆಗಳೆ ಎಲ್ಲ ಹೋಗ್ಲಿ ಅಂತೇಳಿ. ಹಾವು ಬೇರೆ ಇದೆ. ನಾನು ಇದೇ ಫಸ್ಟ್ ಟೈಮ್ ಸಮುದ್ರ ಹಾವು ನೋಡ್ತಾ ಇರೋದು. ಸಾಕು, ಎರಡು ಪೀಸ್ ಸಾಕು. ಹಾಂ ಸಾಕು. ಹಲೋ my guys, ಹೊಸ ವಿಡಿಯೋಗೆ ಸ್ವಾಗತ. ನಾನು ಇವತ್ತು ಅರಬ್ಬಿ ಸಮುದ್ರದಲ್ಲಿ ಮೀನುಗಾರರ ಜೊತೆಗೆ ಮೀನು ಹಿಡಿಯೋಣ ಅಂತ ಬಂದಿದ್ದೀನಿ. ಸೊ ಇವತ್ತು ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಬೈ the by, ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗು ಸ್ಪೆಷಲ್ ಆಗಿರುತ್ತೆ. ಸುಂದರವಾಗಿದೆ ಜಾಗ ಮಾತ್ರ. ನನ್ನ ಜೊತೆಗೆ 2-3 ಜನ ಇದ್ದಾರೆ ಬೋಟ್ ಕೆಲಸದವರು. ನಿಮ್ಮ ಹೆಸರಣ್ಣ?
ನಾಗೇಶ್.
ನಾಗೇಶ್ ಅಣ್ಣ, ಆಮೇಲೆ ಪಾಂಡುರಂಗಣ್ಣ, ಮತ್ತು ಇನ್ನಿಬ್ರು ಇದ್ದಾರೆ.
ಪಾಂಡುರಂಗ, ಅಶೋಕ್, ಹಾಂ, ಮತ್ತೆ ಯಾದವ್,
ಅಶೋಕ್ ಅಣ್ಣನ, ಹಾಂ, ಅವ್ರು ಯಾದವ್. ಎಷ್ಟೇನಾ ಒಟ್ಟು?
4 ಜನ.
ಒಟ್ಟು 4 ಜನ ಇದ್ದಾರೆ. ಇವ್ರು ದಿನನಿತ್ಯ ಇದೇ ಕೆಲಸ, ಮೀನು ಹಿಡಿಯೋದೇ ಕೆಲಸ. ಒಂದಿನೂ ರಜೆ ಸಿಗೋದಿಲ್ವ ನಿಮಗೆ?
ರಜೆ ಇಲ್ಲ.
ರಜೆ ಇಲ್ಲ.
ರಜೆ ಹೇಳಿದ್ರೆ ನಾವು ಮಾಡಿದ್ರೆ ರಜೆ, ಬೋಟಿ ಗಿಟಿ ಟ್ರಬಲ್ ಆದರೆ, ಬಲೆ ಗಿಲೆ ಕಟ್ಟಾದರೆ.
ಬೋಟ್ ಟ್ರಬಲ್ ಆದರೆ ರಜೆ ಅಂತ ಅವರಿಗೆ. ದಿನಾನೂ ಇದೇ ವೃತ್ತಿ ಅವರಿಗೆ. ಇವತ್ತು ಏನು ಮೀನು ಸಿಗ್ಬೋದು ಇವತ್ತು?
ಮೀನು ಸಟ್ಲೆನೇ ಸಿಗ್ತದೆ ಜಾಸ್ತಿ.
ಚಟ್ನಿನ.
ಹಾಂ,
ಇವಾಗ ಚಟ್ನಿ ಸೀಸನ್, ಚಟ್ನಿ ಜಾಸ್ತಿ ಸಿಗುತ್ತಂತೆ. ಸೊ ಒಂದ್ಸಲ ಬಲೆ ಬಿಟ್ಟಿದ್ದಾರೆ ಈಗ, ಎತ್ತೋ ಟೈಮ್ ಆಗಿದೆ. 4 ಅಲ್ಲ 5:30ಗೆ ಹೊರಟಿರೋ ಬೋಟು 6 ಗಂಟೆ ಅಷ್ಟೊತ್ತಿಗೆ ಬಲೆ ಬಿಟ್ಟಿದ್ದಾರೆ. 8 ಗಂಟೆಗೆ ತೆಗಿತಾರೆ, 8 ಗಂಟೆ ತೆಗಿತಾರಂತೆ.
8.
ನೋಡುವ, ನಾನು ಸ್ವಲ್ಪ ಎಕ್ಸೈಟ್ ಆಗಿದ್ದೀರಿ, ನೋಡ್ಬೇಕನ್ನೋ ಆಸೆ, ನೀವು ಎಕ್ಸೈಟ್ ಆಗಿದ್ದೀರಿ ಅನ್ಸುತ್ತೆ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಕುತೂಹಲ ಅನಿಸ್ತಾ ಇದೆ, ಇವ್ರ ಸಂಬಳ ಏನು ಅನ್ನೋದೊಂದು ಕುತೂಹಲ ಇತ್ತು ನನಗೆ. ಅವ್ರ ಹತ್ರ ತಿಳ್ಕೊಳ್ಳೋಣ, ಅವ್ರು ಹೇಳ್ತಾರೆ ಯಾವ ಥರ ಸಂಬಳ ಸಿಗುತ್ತೆ. ನಾನು ತುಂಬ ಏನೋ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ನೋಡೋಣ ಇವ್ರು ಏನು ಹೇಳ್ತಾರೆ ಕೇಳೋಣ. ನಿಮ್ಮ ಸಂಬಳ ಎಷ್ಟು ಹೇಳಿ?
ಸಂಬಳ ದಿವ್ಸಕ್ಕೆ ಒಂದು 11,000 ರೂಪಾಯಿ ಆದರೆ ಒಂದು 500 ರೂಪಾಯಿ ಸಂಬಳ ಸಿಗ್ತದೆ ನಮಗೆ.
11,000.
ಹಾಂ, 11,000 ರೂಪಾಯಿ ಆದರೆ 500 ರೂಪಾಯಿ ಸಂಬಳ ಅಷ್ಟೇ.
ಹಾಂ, 500 ರೂಪಾಯಿ ಸಂಬಳ.
ಹಾಂ,
ಯಾವ ಥರ ಇರುತ್ತೆ ಅಂದರೆ ಕಮಿಷನ್ ಲೆಕ್ಕ ಇರುತ್ತಾ,
ಕಮಿಷನ್ ಲೆಕ್ಕ ಅಲ್ಲ, ಅದು ಪರ್ಸೆಂಟೇಜ್ ಲೆಕ್ಕ ನಮಗೆ.
ಪರ್ಸೆಂಟೇಜ್ ಲೆಕ್ಕ?
ಹಾಂ, 1 ಲಕ್ಷಕ್ಕೆ ನಮಗೆ 1,30,000 ರೂಪಾಯಿ ಆದರೆ 30,000 ರೂಪಾಯಿ ನಮಗೆ ಸಿಗ್ತದೆ.
1 ಲಕ್ಷದ ಮೀನಾದರೆ
1 ಲಕ್ಷದ ಮೀನಾದರೆ 30,000 ರೂಪಾಯಿ ನಮಗೆ ಸಿಗ್ತದೆ.
30% ಕಮಿಷನ್
30, 70% ಅದು ವಾನರಿಗೆ ಇರ್ತದೆ.
ಓನರಿಗೆ ಹೋಗುತ್ತೆ.
ಅದು ಖರ್ಚೆಲ್ಲ ಒಂದೇ, ವಾನರ್ದೇ, ನಮ್ಮದೇನಿಲ್ಲ.
ಓನರ್ ಹಾಂ ಹಾಂ
1 ಲಕ್ಷ ಆದರೆ ನಮಗೆ ಖಾಲಿ 30,000 ರೂಪಾಯಿ ಸಿಗ್ತದೆ.
30,000.
ಅದರಲ್ಲಿ 7 6 ಪಾಲಾಗಬೇಕು 30ರಲ್ಲಿ.
6 ಜನ ಪಾಲ್ ಮಾಡ್ಕೋಬೋದು.
ಹಾಂ ಹಾಂ, ಅದರಲ್ಲಿ ನಮಗೆ ಎಷ್ಟು ಬರ್ತದೆ? 5,000 ರೂಪಾಯಿ, 5,000 ರೂಪಾಯಿ ಬರ್ತದೆ.
6 ಜನದ 5,000 ರೂಪಾಯಿ ಬರುತ್ತೆ. ಯಾವತ್ತು 1 ಲಕ್ಷದ ಮೀನು ಸಿಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಈಗೆಲ್ಲ ಮಾಮೂಲಿ ಹೇಳಿದ್ರೆ ಸಿಕ್ಕಿದ್ರೆ ಒಂದು 15,000 ರೂಪಾಯಿ.
15,000 ಇವಾಗ ಈ ಟೈಮಲ್ಲಿ, ಈ ಸೀಸನ್.
ಹಾಂ ಹಾಂ, 15, 10, 12 ಇಷ್ಟೇ. ಭಾಳಷ್ಟು ಇನ್ಕಮ್ ಇಲ್ಲ ಬೋಟಿಗೆ.
ಹಾಂ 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 ಯಾವಾಗ ನಿಮಗೆ 1 ಲಕ್ಷದೆಲ್ಲ ಮೀನು ಸಿಗೋದು?
ಮೀನು ಸಿಗೋದು ಹೇಳಿದ್ರೆ ಸೋಲಾರ್ದಲ್ಲಿ, ಮಳೆಗಾಲದಲ್ಲಿ, ಆಗಸ್ಟ್ದಲ್ಲಿ 1 ಲಕ್ಷ ಸಿಕ್ಕುತ್ತದೆ, 50,000 ಹಿಂಗೆ.
ಮಳೆಗಾಲದಲ್ಲಿ ಮೀನು ಸಿಗುತ್ತೆ. ಆ ಟೈಮಲ್ಲಿ 1 ಲಕ್ಷದೆಲ್ಲ ಮೀನು ಸಿಗುತ್ತೆ.
ಈಗೆಲ್ಲ ಇನ್ಕಮ್ ಇಲ್ಲ ಈಗ ಬೋಟಿಗೆ, ಈಗ ಭಾಳ ಕಡಿಮೆ ಈಗ.
ಹೌದಾ? ಹಾಂ ಹಾಂ.
ಈಗ 10,000 ರೂಪಾಯಿ ರಿಪೋರ್ಟ್ ಆದರೆ ನಮ್ಗೇನು ಸಿಗ್ತದೆ ಹೇಳಿದ್ರೆ 400 ರೂಪಾಯಿ, 400 ರೂಪಾಯಿ ಸಿಗೋದು ಒಬ್ಬರಿಗೆ ಸಂಬಳ ದಿವಸದ್ದು.
10,000 ರೂಪಾಯಿ, 400 ರೂಪಾಯಿ ಸಿಗುತ್ತೆ. ಬೆಳಿಗ್ಗೆ 5:30ಗೆ ಹೊರಡ್ತಾರೆ.
ಹಾಂ.
ಈಗ ಸೀಸನ್ ಕಡಿಮೆ ಅಂತೆ, ಅಂದರೆ ಒಂದು 10,000 ರೂಪಾಯಿ ಅಟ್ಲೀಸ್ಟ್ ಸಿಗ್ಬೋದಲ್ಲ.
ಹಾಂ, ಸ್ವಲ್ಪ.
10,000 ರೂಪಾಯಿ ಗ್ಯಾರಂಟಿ ಹೇಳಂಗಿಲ್ಲ, ಸಿಕ್ಕರು ಸಿಗ್ಬೋದು.
ಹಾಂ, ಇಲ್ಲಾಂದ್ರೆ ಇಲ್ಲ.
10,000 ಅಂತೂ ಮಿನಿಮಮ್ ಸಿಗುತ್ತಂತೆ.
ಹಾಂ.
10,000 ಹತ್ರ ಅಂತ ಹೇಳಿದ್ರೆ ಕಮಿಷನ್ ಎಲ್ಲ ಹೋಗಿ ಅಂದರೆ 400 ರೂಪಾಯಿ ಅಂತ ಒಂದು ಪರ್ಸನಿಗೆ ಸಿಗುತ್ತಂತೆ. ಈಗ ಬಲೆ ತೆಗಿಯೋ ಟೈಮ್ ಆಯ್ತು. ಈಗ ಒಂದೊಂದೇ ಬುಟ್ಟಿ ತೆಗಿತಿದ್ದಾರೆ ಈಗ.
ಹಾಂ,
ಅಲ್ಲ, ಬಲೆ ತೆಗಿಯೋ ಟೈಮ್ ಆಯ್ತಲ್ಲ ಅಂತ ಈ ಥರ ಮಿಷನಿಂದ ಎಳಿತಾರೆ. ನಮ್ಮ ಪಾಂಡು ಅಣ್ಣ ಇವರು. ಹಲೋ ಪಾಂಡಣ್ಣ. ನಿಧಾನ ಬಲೆ ಎಳಿತಾ ಇದ್ದಾರೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸುಮಾರು ಎಷ್ಟು ದೂರ ಬಿಟ್ಟಿರೋದು ಬಲೆ ಅದ? ಎಷ್ಟು ದೂರ ಹೋಗಿರೋದು ಬಲೆ ಅದ?
ದೂರ ಹೇಳಿದ್ರೆ
ಒಂದು ಅರ್ಧ ಕಿಲೋಮೀಟರ್ ಹೋಗಿರುತ್ತಾ?
ಅರ್ಧ ಕಿಲೋಮೀಟ್ರ್.
ಅರ್ಧ ಕಿಲೋಮೀಟರ್ ಅಷ್ಟು ದೂರದಷ್ಟು ಬಲೆ ಹೋಗಿರುತ್ತಂತೆ. ಈಗ ಎಳಿತಾ ಇದ್ದಾರೆ, ಏನು ಮೀನು ಸಿಗುತ್ತೆ ಅನ್ನೋದೊಂದು ಕುತೂಹಲ ಅನಿಸ್ತಾ ಇದೆ. ನೋಡೋಣ ನೋಡೋಣ. ಹೆಚ್ಚು ಕಡಿಮೆ ಬಂತು ಬಲೆ ಹತ್ತತ್ರ ಅಲ್ಲ. ಈ ಕೈಯಿಂದ ಎಳಿತಾ ಇದ್ದಾರೆ, ಎಳಿಬೇಕನ್ಸುತ್ತೆ. ಏನ್ ಕಾಣುತ್ತೆ? ಮೀನು ಬಂತು ಬಂತು. ಏನೇನು ಮೀನಿದೆ ಅಂತ ನೋಡೋಣ. ಎಲ್ಲ ಮಿಕ್ಸ್ ಇದೆ.
ನಿಲ್ಲು ನಿಲ್ಲು. ಒಂದು ದೊಡ್ಡ ಟೈಗರ್ ಬಿದ್ದೆ. ಹಾಂ ಹಾಂ
ದೊಡ್ಡ ಟೈಗರ್ ಬಿದ್ದೀತಾ? ಎಲ್ಲಿದೆ ಗೊತ್ತಾಗ್ತಿದ್ಯಾ?
ಹಾಂ, ಕಾಣ್ತದೆ.
ಹಾಂ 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 ಒಂದು ದೊಡ್ಡ ಟೈಗರ್ ಬಿದ್ದಿದೆಯಂತ ನೋಡಿ. ಎಲ್ಲ ರೀತಿ ಮೀನುಗಳು ಇದಾವೆ.
ಎಂತೆಂತ ಸೆಟ್ಲೆಗಳು ನನಗೆ.
ಚಟ್ಲಿನೇ ಜಾಸ್ತಿ ಇತ್ತಲ್ಲ.
ಇದು ಟೈಗರ್ ಇದು.
ಓಹೋ, ಅದೇ ಟೈಗರ್. ಎಲ್ಲದೂ ಇದೆ ನೋಡಿ, ಇದೆಲ್ಲ ಮಿಕ್ಸ್ ಇದೆ. ಆ ಕಲ್ಲು ಹೆಂಗೆ ಸಿಕ್ತಲ್ಲ?
ಕಚ್ತದೆ ಹಿಡಿದು.
ಹಾಂ, ಹ್ಞೂ, ಏಡಿ ಏಡಿ.
ಕಲ್ಲೆಲ್ಲ ಬೀಳ್ತದೆ. ಏನಿಲ್ಲ, ಕಚ್ಚೋದದ.
ಹಾಂ, ಓ ಇದೆ ನೋಡಿ ಟೈಗರ್ ಪ್ರಾನ್ಸ್.
ಸ್ಮಾಲ್ ಟೈಗರ್ ಇದು.
ಸಣ್ಣ ಟೈಗರ್.
ಮುಂದೆಲ್ಲ ಕಾಣ್ತದೆ.
ಎಲ್ಲ ಮಿಕ್ಸ್ ಇದೆ. ಇದನ್ನೇ ಬಿಡಿಸ್ತಾರೆ ಈಗ. ವೇಸ್ಟ್ ಬಾಟ್ಲಿ ಗಿಟ್ಲಿ ಎಲ್ಲ ನೋಡಿ. ಆಯ್ತಾ? ಕಡಿಮೆ ಆಯ್ತಾ?
ಹಾಂ, ಕಡಿಮೆ ಆಯ್ತು.
ಕಡಿಮೆ ಆಯ್ತಾ? ಯಾಕದ?
ನೀರು ಹಾಗೆ ಆಗ್ತದೆ ಒಂದ್ಸಲ.
ಹಾವು ಇದೆಯಲ್ಲ ಅದರೊಳಗೆ?
ಹಾಂ, ಹಾವೇನೋ ಬರ್ತದೆ.
ಅಯ್ಯಪ್ಪ, ಹಾವು ಇದೆ ಅದರೊಳಗೆ.
ಹಾಂ,
ಎಂತ ಹಾವು? ವಿಷ ಹಾವಾ?
ಇಲ್ಲ.
ಓ ಹೌದಲ್ಲ, ಹಾವು ಬೇರೆ ಇದೆ. ನಾನು ಇದೇ ಫಸ್ಟ್ ಟೈಮ್ ಸಮುದ್ರ ಹಾವು ನೋಡ್ತಾ ಇರೋದು. ಹೌದಾ?
ಹ್ಞೂ.
ಏಡಿ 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 ಕಚ್ಚುತ್ತೆ.
ಹಾಂ, ಹಾವು ತೆಗಿ, ಹಾವು ತೆಗಿ, ಹಾವು ತೆಗಿ.
ಎಲ್ಲಿದೆ ಹಾವು? ಹಾವು ಎಲ್ಲಿತ್ತಾ?
ಇದೆ ಇದೆ.
ಅಯ್ಯೋ, ಹಾವು ನೋಡಿ, ಹಾವು ನೋಡಿ. ಕೈಯಲ್ಲಿ ಮುಟ್ಟಂಗಿಲ್ಲಲ್ಲ
ಇಲ್ಲ.
ಹಾವು. ಹಾವು ನೋಡಿ, ಹಾವು ಹಾವು, ಸಮುದ್ರ ಹಾವು, ಸಮುದ್ರ. ಅಯ್ಯೋ, ತೋರ್ಸ್ಲೇ ಇಲ್ಲ, ಹಾಗೆ ಹಾಕ್ತು.
ಹಾಗೆ ಗೊತ್ತಾಗ್ತ.
ಸಸ್ಯಗಳು ನೋಡಿ, ಅದು ಎಂತ ಸಸ್ಯ ಅಣ್ಣ ಅದ? ಮತ್ತೆ ಮರಳಿ ಇನ್ನೊಂದು ಮತ್ತೆ ಬಲೆ ಬಿಡ್ತಿದ್ದಾರೆ. ಹಾಕಿರೋ ತ್ಯಾಜ್ಯ ಅಷ್ಟು ನೋಡಿ ಹೆಂಗೆ ಸಿಗ್ತಾ ಇದೆ ನೋಡಿ. ಪ್ಲಾಸ್ಟಿಕ್ಗಳು, ಬಾಟಲ್ಗಳು, ವೇಸ್ಟೇಜ್ ಏನೇನಿದೆ ಎಲ್ಲ ಈ ಬಲೆ ಸಿಕ್ಕಾಕೊಂಡಿದೆ. ಮತ್ತೆ ಮರಳಿ ಸಮುದ್ರ ಕರೀತಾರೆ, ಮತ್ತೆ ಸಿಗುತ್ತೆ. ಇದೇ ಥರ ಆಗ್ತಾ ಇರತ್ತೆ. ಎಷ್ಟೊಂದು ಪ್ಲಾಸ್ಟಿಕ್ ನೋಡಿ. ನಾನಾ ರೀತಿಯ ಮೀನುಗಳಿದೆ, ಸಾವಿರಾರು ರೀತಿ ಜಾತಿಯ ಮೀನುಗಳು, ಏಡಿ ಸುಮಾರು.
ಕಲ್ಲಲ್ಲಿ ಬೆಳೀತದಲ್ಲ, ಸಮುದ್ರದಲ್ಲಿ ಬೆಳೆಯುವ ಸಸ್ಯ ಇದು.
ಕಲ್ಲಲ್ಲಿ ಬೆಳೀತಲ್ಲ, ಸಮುದ್ರದಲ್ಲಿ, ಸಮುದ್ರದ ನೀರು ಒಳಗೆ ಬೆಳೆಯುತ್ತಲ್ಲ.
ನೀರೊಳಗೆ ಬೆಳೀತದೆ.
ಈ ಥರ ಗ್ಲೌಸ್ ಹಾಕೊಳ್ಳೋದು ಒಳ್ಳೇದಲ್ಲ, ಅಂದರೆ ಗಾಯ ಗೀಯ ಆಗೋದಿಲ್ಲ ಅಂತನಾ?
ಒಳ್ಳೆ ಹಾಕ್ಲಿಕ್ಕೆ ಕೈ ಗಾಯ ಆಗುತ್ತೆ.
ಹಾಂ, ಇಲ್ಲಾಂದ್ರೆ ಗಾಯ ಆಗುತ್ತೆ.
ಈಗ ಸುಲಿತದಲ್ಲ.
ಹಾಂ, ಇಲ್ಲಾಂದ್ರೆ ಚರ್ಮ ಸುಲಿಯತ್ತಲ್ಲ. ಈಗ ಒಂದೊಂದನ್ನ ಬೇರ್ಪಡಿಸ್ತಾರೆ. ಈಗ ಈಗ ಮೀನು ಚಟ್ಲಿಗಳನ್ನ ಬೇರೆ ಹಾಕ್ತಾರೆ. ಆಮೇಲೆ ಬೇರೆ ಬೇರೆ ಏನೇನೋ ಇದೆ, ನನಗೂ ಗೊತ್ತಿಲ್ಲ, ಕೆಲವೊಂದು ಹೆಸರುಗಳು ಮಾತ್ರ ಗೊತ್ತು. ಈಗ ನೆಕ್ಸ್ಟ್ ಬಲೆ ಬಿಟ್ಟಿದ್ದಾರೆ. ನೆಕ್ಸ್ಟ್ ಬಲೆ ಎತ್ತೋದು ಇನ್ನೊಂದು 2.5 ತಾಸು ಆಗುತ್ತೆ. ಅಷ್ಟರೊಳಗೆ ಈ ಕೆಲಸನೆಲ್ಲ ಮುಗಿಸ್ಕೊಂತ ಅಂತಾರೆ. ಕ್ಲೀನಾಗಿ ಒಂದೊಂದೇ ಹಾಕ್ತಾ ಹೋಗ್ತಾರೆ. ಎಲ್ಲ ವಿಧ ವಿಧ ಮೀನುಗಳನ್ನ ಒಂದೊಂದು ಬುಟ್ಟಿ ಹಾಕಿ ಕಲೆಕ್ಟ್ ಮಾಡ್ತಾರೆ. ಈಗ ಮೀನೆಲ್ಲ ಹಿಡಿದಿದ್ನೆಲ್ಲ ಇದು ಬುಟ್ಟಿಲಿ ಕಲೆಕ್ಟ್ ಮಾಡಿ ಒಂದೊಂದೇ ಬೇರ್ಪಡಿಸಿದ್ದಾರೆ. ಎಂತೆಂತ ಮೀನನ್ನು ಕೇಳೋಣ. ಇದೆಂತ ಹೇಳಿ?
ಮಂಡೆ ಮಂಡೆ
ಮಂಡೆ ಅಂತಾರ? ಚಟ್ಲಿ, ಚಟ್ಲಿ ಮಂಡೆ. ಇದು ಕರಿಕಡ್ಲಿ, ಕರಿಕಡ್ಲಿ.
ಕರಿಕಟ್ಟಿ ಕರಿಕಟ್ಟಿ ಗೇಮ್ಲಿ
ಇದು ಲೆಪ್ಪ, ಲೆಪ್ಪ. ಇದು ತೇಮ್ಲಿ.
ಗೇಮ್ಲಿ
ಹಾಂ, ಪ್ರಾನ್ಸ್ ಎಲ್ಲ ತೇಮ್ಲಿ ಅಂತಾರೆ ಇದಕ್ಕೆ.
White tiger ಟೈಗರ್
ಇದು ವೈಟ್, ಇದು ವೈಟ್, ವೈಟ್ prawns ಅಂತ ಇದು. ಇದು ಟೈಗರ್, ಎರಡು ಮಿಕ್ಸ್ ಇದೆ. ಇದು ಟೈಗರ್, ದೊಡ್ಡ ಟೈಗರ್. ಇದು
ಗೇಮ್ಲಿ ಗೇಮ್ಲಿ ಅದು.
ತೇಮ್ಲಿ. ಹಾಂ, ತೇಮ್ಲಿ, ತೇಮ್ಲಿ ಅಂತ ಇರುತ್ತೆ. ತೇಮ್ಲಿ ಪ್ರಾನ್ಸ್. ಇಷ್ಟು ವೆರೈಟಿ ಪ್ರಾನ್ಸ್ ಸಿಕ್ಕಿದೆ ನೋಡಿ. 1, 2, 4, 5 ವೆರೈಟಿ. ಆಮೇಲೆ ಸಣ್ಣ ಪುಟ್ಟ ಮೀನುಗಳಿದೆ. ಇದರಲ್ಲೆಲ್ಲ ಮೀನು ಮಿಕ್ಸ್ ಇದೆಯಲ್ಲ. ಆಮೇಲೆ ನೊಗಲಿ ಮೀನು ಅಂತ ಇದೆ, ನೊಗಲಿ ಮೀನು. ಬಿಸಿಲಲ್ಲಿ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲು ಹೊಡಿತಾ ಇದೆ. ನೆಕ್ಸ್ಟ್ ಬೇಕಾದ್ರೆ ಸ್ಪೆಕ್ಟ್ ಹಾಕೊಂಡು ಮೀನು ಸಾರು ಮಾಡೋದಕ್ಕೆ ಮೀನೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ. ಎಂತ ಮೀನು ಅಣ್ಣ ಇದು? ದೋಡಿ, ದೋಡಿ ಮೀನು. ಅನ್ನ ರೆಡಿ ಮಾಡಿ ಇಟ್ಟಿದ್ದಾರೆ, ಅನ್ನ ಬೆಸ್ತಾಗಿದೆ. ಇದು ಅವ್ರ ಒಲೆ. ಬೆಳಗ್ಗೆ ಇನ್ನೂ ತಿಂಡಿ ತಿನ್ನಲೇ ಇಲ್ಲ. ಇವಾಗ ಆಲ್ರೆಡಿ 10 ಗಂಟೆ ಆಯಿತು, 10:30 ಆಯಿತು. ಇವ್ರು ತಿನ್ನೋದು 11 ಗಂಟೆ ಅನ್ಸುತ್ತೆ. ಬೆಳಗಿನ ತಿಂಡಿ ರೆಡಿ ಆಗಿದೆ. ತಿಂಡಿ ತಿನ್ನೋಕೆ ರೆಡಿ ಮಾಡ್ತಿದ್ದಾರೆ.
ಹಾ
ಈ ಥರ ತಟ್ಟೆ ಎಲ್ಲ ಗಂಜಿನಾ ಅನ್ನನಾ?
ಅಣ್ಣ ಅಣ್ಣ ಕೊಚ್ಚಕ್ಕಿ
ಅನ್ನ, ಕೊಚ್ಚಕ್ಕಿ ಅನ್ನ, ಕೊಚ್ಚಕ್ಕಿ ಅನ್ನ ಮಾಡಿದಾರಂತೆ. ಈಗ ಊಟ ಮಾಡೋಣ. ಈಗ ಬೆಳಗಿಂದ ಏನು ತಿಂದಿಲ್ಲ. ಈಗ 11 ಗಂಟೆ ಆಯಿತು. 11 ಗಂಟೆ ಅಂದರೆ ಇನ್ನೊಂದು ಅರ್ಧ ಗಂಟೆಗೆ ಬಲೆ ಎಳಿತಾರೆ. ಊಟ ಮಾಡಾದ್ಮೇಲೆ ಎಳಿತಾರೆ ಅನ್ಸುತ್ತೆ. ಬನ್ನಿ ಊಟ ಮಾಡುವ. ನಂಗೆ ಸಾಕು, ನಂಗೆ ಇದಿಷ್ಟು ಸಾಕು, 2 ಪೀಸ್ ಸಾಕು. ಹಾಂ ಸಾಕು ಸಾಕು.
ಚಲೋ ಇದೆ.
ಹಾಂ ಓಕೆ, ನನಗೆ ಸಾರು ಕೊಟ್ಟರು.
ಎರಡನೇ ಸಲ ಬಲೆ ಹಾಕಿ ಎಳಿತಾ ಇರೋದು. ಜಾಸ್ತಿ ಸಿಕ್ಕಿದೆ ಅಂತ ಹೇಳಿದ್ರಪ್ಪ, ಅವ್ರಿಗೊಂದು ಅಂದಾಜು ಇರುತ್ತಲ್ಲ, ಆ ಲೆಕ್ಕದಾಗ ಹೇಳಿದ್ರು ಅವಾಗ. ನೋಡುವ ಈಗ ಏನೇನು ಸಿಗುತ್ತೆ ನೋಡೋಣ. ಹೆಚ್ಚು ಕಡಿಮೆ ಚಟ್ನಿನೇ ಸಿಗೋದು, ಬಟ್ ಅದರಲ್ಲೂ ಬೇರೆ ಬೇರೆ ಮೀನುಗಳು ಆ್ಯಡ್ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ. ಮಧ್ಯ ಮಧ್ಯೆ ಡಾಲ್ಫಿನ್ಗಳು ಓಡಾಡ್ತಿದೆ ಗೊತ್ತಾ, ಇಲ್ಲಿ ಮಧ್ಯ ಮಧ್ಯೆ ಓಡಾಡುತ್ತೆ. ಕರೆಕ್ಟ್ ಸೀನಿ ಸಿಗ್ತಾ ಇಲ್ಲ ಮೊಬೈಲ್ಗೆ, ಮಧ್ಯ ಮಧ್ಯೆ ಹಾಕ್ತಾ ಇದೆ. ಇಲ್ಲಿ ಟ್ರೈ ಮಾಡಿದೆ ನಾನು ಎಲ್ಲ ಸಿಗುತ್ತಾ ಅಂತೇಳಿ. ಕಣ್ಣಿಗೆ ಕಾಣುತ್ತೆ, ಸಡನ್ನಾಗಿ ಮುಳುಗೋಗುತ್ತೆ. ವೀಡಿಯೋ ಇದು ಮಾಡೋದ್ರೊಳಗಡೆ ಒಳಗೆ ಕಾಣೆ ಆಗ್ಬಿಡುತ್ತೆ. ಎಳೆದಿದ್ದಾರೆ, ಸ್ವಲ್ಪ ಕ್ಲೀನ್ ಆಗಲಿ ಅಂತೇಳಿ, ಕೊಳೆಗಳೆ ಎಲ್ಲ ಹೋಗಲಿ ಅಂತೇಳಿ ಸ್ವಲ್ಪ ದೂರ ಹಿಂಗೆ ಎಳ್ಕೊಂಡು ಹೋಗ್ತಾರೆ. ಕೊಳೆ ಎಲ್ಲ ಕಿತ್ಕೊಂಡು ಹೋಗುತ್ತೆ ಆಲ್ಮೋಸ್ಟ್. ಮತ್ತೆ ಮತ್ತೆ ಮಧ್ಯೆ ಏಡಿ ಇದೆ. ಕಸಗಳು ನೋಡಿ, ಎಷ್ಟು ಕಸ, ಕಸನೇ ಸಪ್ರೇಟ್ ಇಟ್ಕೊಂಡಿರುತ್ತೆ.
ಆಯ್ತು.
ಈ ಮಿಷಿನಿಂದನೇ ಎಳೆಯೋಕ್ಕೆ ಸಾಧ್ಯ. ಈ ಮಿಷಿನ್ ಇಲ್ಲ ಅಂದರೆ ಮ್ಯಾನ್ಯುವಲಿ ಎಳೆಯೋಕ್ಕಾಗೋದಿಲ್ಲ. ಈ ಮಿಷಿನಿಂದನೇ ಇಷ್ಟೊಂದು ಭಾರವಾದ ಎಳೆಯೋಕ್ಕಾಗೋದು. ಇದು ಎಲ್ಲ ಬೋಟಲ್ಲಿ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಇರುತ್ತೆ. ಎರಡನೇ ಸಲ ಬಲೆ ಹಾಕಿರೋದು.
ಹೋಗ್ ಹೋಗ್ ಕೇಳ್ಬಿಡ ಹಂಗೆ ಹಂಗೆ. ಯಾವ ಹೇಳಿಲ್ಲ. ಹೇಳಿ ಹೇಳಿ ಹೇಳಿ.
ಏಡಿ ಏಡಿ
ಅದು 1 ಎಕರೆ ಕಟ್ಟಿಲ್ಲ.
ಕ್ಲೀನ್ ಮಾಡಿ ಎಲ್ಲದನ್ನು ಸಪ್ರೇಟ್ ಮಾಡ್ತಾರೆ. ಈಗ ಮೂರನೇ ಸಲ ಬಲೆ ಹಾಕ್ತಾರೆ. ಈಗ ಮೂರು ಸಲ ಬಲೆ ಹಾಕ್ತಿರಲ್ಲ ಒಂದ್ಸಲ ಬಂದರೆ ನೀವು?
ಹೌದೌದು.
ಅಲ್ಲೊಂದು ಬೋಟು fishing ಮುಗಿಸಿ ಹೊರಟವ್ರೆ ಏನಾರಲ್ಲ, ಮೀನು ನೋಡ್ಕೊಂಡು ಬಲೆ ಬಿಡ್ತಾರಂತೆ. ಅಂದರೆ ಮಿಷನ್ ಎಲ್ಲ ತೋರ್ಸತ್ತೆ ಮೀನು ಎಷ್ಟಿದೆ ಅಂತ, ಇಲ್ಲ ಯಾವೆಲ್ಲ ಮೀನು ಇರುತ್ತೆ, ಎಷ್ಟು ಆಳದಲ್ಲಿ ಇರುತ್ತೆ ಎಲ್ಲ ತೋರ್ಸುತ್ತೆ ಇದರಲ್ಲಿ ಪರ್ಷಿಯನ್ ಬೋಟಲ್ಲಿ. ಇದು ಸ್ಕ್ವಿಡ್, ಸ್ಕ್ವಿಡ್ ನೋಡಿ, ಸ್ಕ್ವಿಡ್ ಕಾಲಮಾರಿ, ಬೊಂಡಾಸ್. ಒಂದೊಂದು ಊರಲ್ಲಿ ಒಂದೊಂದು ಹೆಸರು. ದಕ್ಷಿಣ ಕನ್ನಡ ಎಲ್ಲ ಬೇರೆ ಬೇರೆ ಏನೇನೋ ಕರೀತಾರೆ. ಆಮೇಲೆ ಕಾರವಾರ ಸೈಡು, ಗೋವಾ ಸೈಡು, ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಪ್ಪ. ಎಲ್ಲ ಚಟ್ನಿ ನೋಡಿ.
ನೋಡಿ, ಪ್ಲಾಸ್ಟಿಕ್ನೆಲ್ಲ ಹಣದು ಸಮುದ್ರಕ್ಕೆ ಸೇರಿಸಿ ಸಮುದ್ರ ಮತ್ತೆ ಮನುಷ್ಯನಿಗೆ ಕಳಿಸೋದು. ನೋಡಿ ಹಿಂಗಿದೆ ಬಂಗಡೆ ಮೀನು, ಚಿಕ್ಕದು ಬಂಗಡೆ ಬಂಗಡೆ. ಇದು ತಾರ್ಲೆ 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 ಬೂತಾಯಿ. ಇದೆಂತ ಇದ? ಹುಚ್ಚ ಹುಚ್ಚ ಪುಚ್ಚ ಪುಚ್ಚ. ಇದು ಎಂತೆಂಥ ಪ್ರೊನೌನ್ಸಿಯೇಷನ್ ಅಪ್ಪ, ಹುಚ್ಚನ ಪುಚ್ಚನ ಗೊತ್ತಾಗಿಲ್ಲ, ಪುಚ್ಚ ಇರಬೇಕು. ಇದು ಸಾಮಾನ್ಯವಾಗಿ ಸಿಕ್ಕೇ ಸಿಗುತ್ತೆ, ಎಲ್ಲ ಬಲೆಯಲ್ಲೂ ಸಿಗುತ್ತೆ. ಅತಿ ಹೆಚ್ಚು ಅದೇ ಕಂಡು ಬರ್ತಾ ಇದೆ. ಇದು ಲೆಪ್ಪ, ಲೆಪ್ಪ ಥರನೇ ಬೇರೆ ನೋಡಿ. ಅಲ್ಲೊಂದು ದ್ವೀಪ ಕಾಣುತ್ತಲ್ಲ, ಅದು ರೆಸಾರ್ಟ್ ಇದೆ ಅಂತಲ್ಲ ಒಂದು. ಆಮೇಲೆ ದೇವಸ್ಥಾನ ಒಂದಿದೆ. ದೇವಸ್ಥಾನ ಫೆಬ್ರವರಿ ಟೈಮಲ್ಲಿ ಜಾತ್ರೆ ಆಗುತ್ತಂತೆ, ಸಾಕಷ್ಟು ಜನ ಹೋಗ್ತಾರೆ ಆ ಜಾತ್ರೆ ಟೈಮಲ್ಲಿ. ಇದು ಒಂದು ದ್ವೀಪ ಅಲ್ಲಿ ಕಾಣ್ತಿದೆಯಲ್ಲ, ಅದು ಲೈಟ್ ಹೌಸು. ಆಮೇಲೆ ಈ ಕಡೆ ಕಾಣ್ತಾ ಇರೋದು ನೇವಲ್ ಬೇಸು, ನ್ಯಾವಿಯವ್ರ ಜಾಗ ಅದು. ಅಲ್ಲಿ ಆ ಕಡೆ ಅಲೋ ಇಲ್ಲ, ಆ ದ್ವೀಪ ಎಲ್ಲ ಕಾಣುತ್ತಲ್ಲ ಆ ಕಡೆ, ಆ ದ್ವೀಪ ಆಚೆಗೆಲ್ಲ ಅಲೋ ಇಲ್ಲ ಅಂತೆ. ಇಷ್ಟರಲ್ಲಿ ಏನು ಮೀನು ಹಿಡಿಯೋಕ್ಕಾಗತ್ತೆ ಹಿಡಿಬೇಕು. ಮತ್ತು ಆ ಕಡೆ ಹೋದರೆ ಗೋವಾ. ಓಕೆನಾ? ಕೆಳಗೆ ಇದ್ರ ಬಾಕ್ಸ್ ಒಳಗೆ ಐಸ್ ಸ್ಟೋರೇಜ್ ಎಲ್ಲ ಇರುತ್ತೆ, ಐಸ್ ಸ್ಟೋರೇಜ್ ಬಾಕ್ಸು. ಆಮೇಲೆ ಮೀನುಗಳು ಜಾಸ್ತಿ ಸಿಕ್ಕರೆ ಒಳಗೆ ಸ್ಟಾಕ್ ಹೊಡಿಬೋದು. ಆಮೇಲೆ ಇದು ಅಷ್ಟೇ ಐಸ್ ಸ್ಟೋರೇಜು, ಮೀನು ಸ್ಟಾಕ್ ಹೊಡೆಯೋಕೆ ಈ ಬಾಕ್ಸ್. ಇದು ಬಲೆ, ಅದೇನಾದ್ರು ಹರಿದೋದ್ರೆ ಅಂದರೆ ಮತ್ತೊಂದು ರೆಡಿ ಇರಬೇಕಲ್ಲ, ಅದಕ್ಕೆ ಒಂದು ರೆಡಿ ಇಟ್ಟಿದ್ದಾರೆ. ತೊಳೆಯೋಕ್ಕೆಲ್ಲ ಉಪ್ಪು ನೀರೇ ಬಳಸ್ತಾರೆ, ಕುಡಿಯೋಕ್ಕೆ ಅಥವಾ ಅನ್ನ ಗಿನ್ನ ಮಾಡೋದಕ್ಕೆ, ಸಾರು ಗೀರು ಮಾಡೋದಕ್ಕೆ ಇಲ್ಲಿ ಬಳಸ್ತಾರೆ. ಆಮೇಲೆ ಕುಡಿಯೋದಕ್ಕೆ ಬಾಟ್ಲಿ ಗಿಟ್ಲಿ ವ್ಯವಸ್ಥೆ ಇದೆ. ಟ್ರಾಲಿ ಬೋಟಿನ ಎಂಜಿನ್ ಭಾಗ ನೋಡಿ, ಎಲ್ಲಿ ಕೂತಿದ್ದೀರಿ ಅದ್ರ ಕೆಳಗೆ ಎಂಜಿನ್ ಇದೆ. ಇದು ಮೀಟರ್ ನೋಡಿ, ಕಿಲೋಮೀಟರ್ ಮೀಟ್ರು, ಆಮೇಲೆ ಗಂಟೆಗೆ ಎಷ್ಟು ಗಂಟೆ ಓಡುತ್ತೆ ಅನ್ನೋದು. ಈಗ ಮೂರನೇ ಸಲ ಬಿಟ್ಟಿರೋ ಬಲೆ ಎಳಿತಾ ಇದ್ದಾರೆ. ಈ ಸಮುದ್ರ ಸಸ್ಯವನ್ನು ನೋಡಿ ಹೆಂಗಿದೆ ಅಂತ ನೋಡಿ, ಸಮುದ್ರ ಸಸ್ಯ ಇದು. ಅಕ್ವೇರಿಯಂಗಳಿಗೆ ಹಾಗೆ ಚೆನ್ನಾಗತ್ತೆ, ಒಳ್ಳೆ ಚಂದ ಇದೆ ನೋಡೋದಕ್ಕೆ. ಚಿಕ್ಕ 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 ಮೊಟ್ಟೆಗಳಿದೆ ನೋಡಿ, ಎಂಥ ಮೀನಿಂದ ಗೊತ್ತಿಲ್ಲ. ಮೊಟ್ಟೆಗಳಿದೆ. ಮರಳಿ ನೀರಿಗೆ ಬಿಡುವ. ಡಾಲ್ಫಿನ್ ತೋರ್ಸೋಣ ಅಂತ ವೀಡಿಯೋ ಹಿಡಿದ್ರೆ ಡಾಲ್ಫಿನ್ ಅಂತೂ ಸಿಗ್ತಾನೆ ಇಲ್ಲ. ಕಣ್ಣಿಗೆನ ಕಾಣುತ್ತೆ, ಸಡನ್ನಾಗಿ ಹೋಗುತ್ತೆ. ವೀಡಿಯೋ ಹಿಡಿಯಬೇಕಾದ್ರೆ ಸಿಗುತ್ತೆ ಅಂತ ಅಂದ್ಕೊಂಡ್ರೆ ಸಿಗ್ತಾನೆ ಇಲ್ಲ. ಲಕ್ಕಿಲಿ ಸಿಕ್ಕರೆ ಒಳ್ಳೇದಿತ್ತು, ಎಲ್ಲಿ ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸಿಕ್ತು.
ಓ, ಈಗ ಒಂದೊಂದೇ ಕಾಣತ್ತೆ ನೋಡಿ ಡಾಲ್ಫಿನ್ಗಳು. ಇದು ಹತ್ರದನಾ? ಮಧ್ಯ ಮಧ್ಯ ಮುಳುಕ್ ಹೊಡಿತಿದೆ, ಪುಣ್ಯಕ್ಕೆ ಸಿಕ್ತು. ಮೂರನೇ ಹಂತದ ಎತ್ತಾ ಇದ್ದಾರೆ. ಚಟ್ಲಿನೇ ಕಾಣ್ತಾ ಇದೆಯಪ್ಪಲ್ಲ, ಫುಲ್ ಚಟ್ಲಿನೇ ಕಾಣ್ತಾ ಇದೆಯಪ್ಪ ಹೆಚ್ಚಿಂದಾಗಿ ಅಲ್ಲ, ಪೂರ ಚಟ್ನಿಲ್ಲ.
ಹಾಂ, ಸರಿ. ಹಾಂ, ನಿಲ್ಲು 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 ನಿಲ್ಲು.
ಓ, ಇದು 100% ಚಟ್ಲಿನೇ ಇದೆ ಜಾಸ್ತಿ. ಪಾಂಪ್ಲೆಟ್ ಸಿಕ್ಕಿದೆ ಒಂದಲ್ಲ, ಪಾಂಪ್ಲೆಟ್
ಯಾವ ಜನ ದುಡ್ಡು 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 ಹೆಚ್ಚಿದೆ.
ಪಾಂಪ್ಲೆಟ್ಸ್. ಓ,
200.
ಟೈಗರ್ ಒಟ್ಟಿಗೆ ಸಮ ಐತಿ.
ಈ ಬೋಟು ಬೆಳಿಗ್ಗೆ 5:30ರಿಂದ ಹೊರಟು ಇವಾಗ 3 ಗಂಟೆಗೆ ದಡಕ್ಕೆ ಹೋಗುತ್ತಂತೆ. ಅಲ್ಲಿವರೆಗೂ ಎಂಜಿನ್ ಸ್ಟಾರ್ಟ್ ಇರುತ್ತೆ. ಗಂಟೆಗೆ 7.5 6.5 ಲೀಟರ್ ಅಲ್ಲ ಡೀಸೆಲ್, ಅಂದರೆ 10 ತಾಸಿಗೆ ಅಂದರೆ 65 ಲೀಟ್ರಷ್ಟು ಡೀಸೆಲ್ ಬೇಕಂತೆ ಈ ಟ್ರಾಲಿ ಬೋಟ್ಗೆ. ಸೊ ಆಮೇಲೆ ಬೇರೆ ಪರ್ಷಿಯನ್ ಬೋಟ್ ಅಂತ ಇದೆ, ಆಮೇಲೆ ಸುಮಾರೆಲ್ಲ ಬೋಟ್ಸ್ ಇದೆ. ಅದು ನೆಕ್ಸ್ಟ್ ಹೋಗ್ತಾ ಒಂದೊಂದು ತಿಳಿಸ್ತಾ ಹೋಗ್ತೇನೆ. ಮೂರನೇ ಸಲ ಬಲೆ ಬಿಟ್ಟು ಎಳ್ದಾಯ್ತು. ಈಗ ಮುಂದೆ ಸೀದಾ ದಡಕ್ಕೆ ಹೋಗಿ ಅದನ್ನ ಹರಾಜಿಗೆ ಹೋಗಿ ಸೇಲ್ ಮಾಡ್ತಾರೆ. ಬೋಟ್ ಬಂದು ದಡ ಸೇರ್ತೋ, ಇನ್ನೇನು ಅವರು ಮೀನನ್ನ ಸೇಲ್ ಮಾಡ್ತಾರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಶುಭ ದಿನ, ಬಾಯ್ ಬಾಯ್.